ಅಯ್ಯವ್ವ ಕೊಹ್ಲಿ ಕಕ್ಕ, ನಮ್ಮನ್ನ ಸೋಲಿಸ್ರು ಯಪ್ಪ, ಸೋಲಿಸ್ರು. ಮೋಸ ಮಾಡಿ ಅಂಪೈರ್ಗಳು ಎಲ್ಲ ಫಿಕ್ಸಿಂಗ್ ಮಾಡಿ ಸೋಲಿಸ್ರು ಯಪ್ಪ, ಸೋಲಿಸ್ರು ನಮ್ಮನ್ನ. ಇರ್ಲಿ ಇರ್ಲಿ ಸಂಜು ಸ್ಯಾಮ್ಸನ್, ಸಮಾಧಾನ ಮಾಡ್ಕೋ, ಸಮಾಧಾನ ಸಮಾಧಾನ. ಹೆಂಗ್ ಸಮಾಧಾನ ಮಾಡ್ಕೊಲಿ ಅಪ್ಪ ಕೊಹ್ಲಿ ಕಕ್ಕ? ಒಬ್ಬ 46 ಬಾಲ್ನ್ಯಾಗ 86 ರನ್ ಹೊಡೆದಿನಿ, ಇನ್ನ 100 ಹೊಡಿತೀನಿ. ಸುಳ್ಸುಕ ಮೋಸ ಮಾಡಿ ಔಟ್ ಮಾಡ್ರು ಯಪ್ಪ ಕೊಹ್ಲಿ ಕಕ್ಕ. ಔಟ್ ಇದ್ದಿದ್ಲು ಸಿಕ್ಸ್ ಇತ್ತು ಯಪ್ಪ ಕೊಹ್ಲಿ ಕಕ್ಕ. ಅದ ಸುಳ್ಸುಕ ಔಟ ಮಾಡ್ರು ಯಪ್ಪ ನನ್ನ ಕೊಹ್ಲಿ ಕಕ್ಕ. ಹೆಂಗ್ ಸಮಾಧಾನ ಮಾಡ್ಕೊಲಿ ಅಪ್ಪ? ಏ ಸಂಜು ಸ್ಯಾಮ್ಸನ್, ಮೋಸ ಯಾರು ಮಾಡ್ಯಾರ ನಿಮಗ? ನಾವು ಸ್ವಂತ ನಿಯತ್ಲೆ ಆಡಿ ಗೆದ್ದದೀವಿ, ನಿಯತ್ಲೆ. ಗೊತ್ತಾತಗೋ ಪಂತ್ಯ, ಪತ್ರೋಳಿ ಪಂತ್ಯ, ಎಲ್ಲ ಅಂಪೈರ್ಗಳನ್ನ ಫಿಕ್ಸಿಂಗ್ ಮಾಡ್ಕೊಂಡಾರ ಮೊದ್ಲ. ಥರ್ಡ್ ಅಂಪೈರ್ನ ಮತ್ತೆ ಅಂಪೈರ್ಗಳನ್ನ ಎಲ್ಲ ಫಿಕ್ಸಿಂಗ್ ಮಾಡ್ಕೊಂಡು ಗೆದ್ದಾರೆ ಮ್ಯಾಚ್. ಇಲ್ಲ ಅಂದ್ರೆ ಒಬ್ಬ ಒಬ್ಬ ಗೆಲ್ಲಿಸ್ಬಿಡ್ತೀನಿ ಇವತ್ತು. ನಮ್ಮ ಕಡೆದವ್ರು ಯಾರು ಆಡಿದಿಲ್ಲ ಕರೆ, ಒಬ್ಬ ಒಬ್ಬ ನಿತ್ತ ಆಡಿನಿ ಇವತ್ತು. ಒಬ್ಬ ನಿತ್ತ ಆಡಿನ 100 ಹೊಡಿತೀನಿ. ನೀವು ಮೋಸ ಮಾಡಿದಕ್ಕೆ ನಾವು ಸೋತೀವ. ಇರ್ಲಿ ಸಂಜು ಸ್ಯಾಮ್ಸನ್, ಸಮಾಧಾನ ಮಾಡ್ಕೋ, ಸಮಾಧಾನ. ಅಂಪೈರ್ಗಳ ಮಕ್ಕಳು ಮೊನ್ನೆ ನನಗೂ ಹಂಗ ಮೋಸ ಮಾಡಿದ್ರ. ಇರ್ಲಿ, ಇದೊಂದ್ಸಲ ಸಮಾಧಾನ ಮಾಡ್ಕೋ. ಏನಾದ್ರೂ ಫಸ್ಟ್ ನೀವು ಆದರೆ ಸಮಾಧಾನ ಮಾಡ್ಕೋ, ಸಮಾಧಾನ. ಕೊಹ್ಲಿ ಕಕ್ಕ, ಏನಾದ್ರೂ ಮೋಸ ಮಾಡಿ ಗೆದ್ರು ಯಪ್ಪ ಇವ್ರು ಡೆಲ್ಲಿ ಅವ್ರ. ಅಂಪೈರ್ಗಳೆಲ್ಲ ಫಿಕ್ಸಿಂಗ್ ಮಾಡ್ಕೊಂಡ್ರು. ನಾನು ಭಾಳ ದಿನ ಭಾಳ ಮ್ಯಾಚ್ ಆತ ಒಂದು ವಿಕೆಟ್ ಹೋಗೋದಿಲ್ಲ. ಈ ಮ್ಯಾಚ್ನಾಗ ಮೂರು ವಿಕೆಟ್ ಹೋಗೋದಿನಿ ಖರೆ, ಏನ್ ಮಾಡೋದು? ಮೋಸ ಮಾಡಿ ಗೆದ್ರು ಇವರೆಲ್ಲ, ನಮ್ಮನ್ನ ಸೋಲಿಸ್ರು ಯಪ್ಪ ಕೊಹ್ಲಿ ಕಕ್ಕ, ಸೋಲಿಸ್ರು. ಇರ್ಲಿ ಇರ್ಲಿ ರವಿಚಂದ್ರನ್ ಅಶ್ವಿನ್, ಸಮಾಧಾನ ಮಾಡ್ಕೋ, ಸಮಾಧಾನ. ಇನ್ನ ಮ್ಯಾಚ್ ಇದಾವ, ನೀವ ಮ್ಯಾಲದರಿ, ಫಸ್ಟ್ ನಂಬರ್ ನೀವ ಅದರಿ, ಸಮಾಧಾನ ಮಾಡ್ಕೋ. ಏನಾದ್ರೂ ಕೊಹ್ಲಿ ಕಕ್ಕ, ನಾವ ನಂಬರ್ 1 ಅಂತ ಮೆರೆದಾಡ್ತಿದ್ದ ಈ RRನ ಇವತ್ತು ನಮ್ಮ ಅಭಿಷೇಕ್ ಪೋರೆಲ್ಲ, ಫ್ರಾಜರ, ಸ್ಟಬ್ಸ ತನಾ ಬಡ್ದಂಗ ತಿರ್ ತಿರುಗಾಡಿ ಬಡ್ದು ತಿರ್ಕೊಂಡ್ ತಿನ್ನಕ್ ಹಚ್ಚಿ ನೋಡಿ ಈ ಬಾಲರ್ಗಳು, RR ಬಾಲರ್ಗಳು ತಿರ್ ತಿರುಗಾಡಿ ಬಡದ್ರು ನೋಡು. ನಾವ ನಂಬರ್ 1 ಅಂತ ಮೆರಿತಾರ ಮಕ್ಳು ಇವರು. ಇವ್ರನ್ನ ತಿರ್ ತಿರುಗಾಡಿ ಬಡ್ದು ತಿರ್ಕೊಂಡ್ ತಿನ್ನಕ್ ಹಚ್ಚಿಬಿಟ್ಟು ನೋಡಿ ಕೊಹ್ಲಿ ಕಕ್ಕ ಇವತ್ತು. ಏ ಪತ್ರೋಳಿ ಪಂತ್ಯ, ಭಾಳ ಹಾರಾಡ್ಬೇಡ, ಇನ್ನ ಮ್ಯಾಚ್ ಇದಾವ, ಇನ್ನ ಬರ್ತಿರ್ಲ ನಮ್ ಜೋಡಿ. ಎಲ್ಲಿ ಆಡಾಕ್ ಬರ್ರಿ ನಿಮ್ ಇನ್ನೊಂದ್ ಮ್ಯಾಚ್, ನಿಮ್ನ ಅವಾಗ ತೋರಿಸ್ತೀವಿ ನಾವು RRದವ್ರು ಯಾರತ್ತ. ಇವತ್ತು ಮೋಸ ಮಾಡಿ ಗೆದ್ದರಿ, ಮುಂದನ ಅದ ಮ್ಯಾಚ್, ಅವಾಗ ಬರ್ರಿ ನೋಡ್ತೀವಿ ನಿಮ್ನ ಒಂದು ಕೈ. ಏನಾದ್ರೂ ಕೊಹ್ಲಿ ಕಕ್ಕ, ಇವತ್ತು ಬಾಲಿಂಗ್ ಭಾರಿ ಹೋಗಿದ್ವಿ ನಾವು, ಹಂದಿ ಕಲ್ಲು ಹೋಗದಂಗ ಬಾಲ್ ಹೋಗದ RRದವ್ರನ್ನ ತಿರ್ ತಿರುಗಾಡಿ ವಿಕೆಟ್ ಹೋಗೋದ್ ಬಿಟ್ಟು ನೋಡಿ ಇವತ್ತು. ಇರ್ಲಿ ಇರ್ಲಿ ಕುಲ್ದೀಪ್ ಯಾದವ, ಏನಾದ್ರೂ ನೀವು ಇವತ್ತು ಡೆಲ್ಲಿ ಅವ್ರು ಗೆದ್ದಿದ ನಮಗೆ ಸಂತೋಷ ಕೊಟ್ಟಿಲ್ಲ. ನಮಗೆ RR ಗೆಲ್ಬೇಕಾಗಿತ್ತು. RR ಗೆದ್ರೆ ನಮಗೆ ಮತ್ತೊಂದಿಟ್ಟು ಚಾನ್ಸ್ ಸಿಕ್ಕಂಗ ಆಕಿತ್ತು. ಇವತ್ತು ನೀವು ಗೆದ್ದಿದ್ ನಮಗೆ ಸಂತೋಷ ಇಲ್ಲ ಕುಲ್ದೀಪ್ ಯಾದವ. ಮತ್ತ ಪಂತ ನಿಮ್ಮ ಮಾಲಕ್ ಏನೋ ಸಂಜು ಸ್ಯಾಮ್ಸನ್ ಔಟ್ ಆಗಂಟ್ಲೆ ಭಾಳ ಹಾರಾಡಿದತ್ತ, ಭಾಳ ಜಿಗಿದಾಡತ್ತಿದತ್ತಲ್ಲ. ಎಲ್ಲರೇ ನಿಮ್ಮ ಮಾಲಕ RR ಜೋಡಿ ಹಾರಾಡ್ದಂಗ ನಮ್ಮ ಜೋಡಿ ಎಲ್ಲರೇ RCB ಜೋಡಿ ಹಾರಾಡಿದಂದ್ರ ಅವ್ನ ಕತಿನ ಬ್ಯಾರೆ ಆಕೈತೆ ಪಂತ. ಈಗ ಹೇಳ್ಬಿಡು ಮತ್ತ ಅವಂಗ. ಏನಾದ್ರೂ ಈ ಸಲ ಕಪ್ ನಮ್ದ, ಜೈ RCB. ಇದಕ್ಕೆ ನೀವೇನಂತೀರಪ್ಪ ಕಮೆಂಟ್ ಮಾಡ್ರಿ, ಹಂಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.